ಎಲ್ಲಾ ಕರ್ನಾಟಕದವ್ರಿಗೆ ಎಲ್ಲರಿಗಿ ನಮಸ್ಕಾರ ರೀ ಇವಾಗ ಎಲ್ಲರಿಗೆ ಖುಷಿಯಾದ ದಿನ ಯಾಕಪ್ಪ ಅಂತಂದ್ರೆ ಆ ಉತ್ತರ ಕರ್ನಾಟಕದಾಗ ಒಂದು ಹೆಸರು ಮಾಡಿದ್ದ ಬಾಳು ಬೆಳಗುಂದಿ ನಿಮ್ಗೆ ಎಲ್ಲರಿಗೂ ಗೊತ್ತಿರಬಹುದು ಜನಪದ ಲೋಕದಾಗ ಒಂದು ತನ್ನದೇ ಆದಂತ ಒಂದು ಹಾಡುಗಳನ್ನು ಹಾಡ್ಕೊಂತ ಅಲೆಗಳನ್ನು ಸೃಷ್ಟಿ ಮಾಡಿದ ಆ ಅಲೆಗಳು ಹೋಗಿ ಇವಾಗ ಒಂದು ದೊಡ್ಡ ಸ್ಟೇಜ್ ಮುಟ್ಟಿದೆ ಅದು ಯಾವ್ದಪ್ಪ ಅಂತಂದ ಸರಿಗಮಪ್ಪ ಹೋಗಿದ್ದಾನ ಬಾಳು ಬೆಳಗುಂದಿ ದಯವಿಟ್ಟು ನಮ್ ಉತ್ತರ ಕರ್ನಾಟಕ ಮಂದಿ ಎಲ್ಲರು ಬಾಳು ಬೆಳಗುಂದ್ ಸಪೋರ್ಟ್ ಮಾಡ್ರಿ ನೀವು ಅವನ ಹಾಡ ಕೇಳಿರ್ಬೇಕು ಎಲ್ಲಾ ಒಂದೊಂದು ಹಾಡಗಳು ಒಂದೊಂದ್ ಮಿಲಿಯನ್ ಲಕ್ಷ ಅಂಗಟ್ಲೆ ಕೋಟಿ ಅಂಗಟ್ಲೆ ಇನ್ ಇನ್ಮೇಲೆ ನಮ್ ಕೈ ಆಗೈತಿ ಬಾಳು ಬೆಳಗುಂದಿ ಅನ್ನ ಗೆಲ್ಸ್ತಾರು ದಯವಿಟ್ಟು ಬಾಳು ಅಣ್ಣ ಯಾವಾಗ್ಲೂ ನಿನ್ನಿಂದ ಇರ್ತೀರಣ್ಣ ನಾವು ಯಾವಾಗ್ಲೂನು ನಿನ್ಗ ಸಪೋರ್ಟ್ ಮಾಡ್ತಿರ್ತಾರಣ್ಣ ನೀ ಗೆದ್ದು ಬಾಳಣ್ಣ ಗೆದ್ದ್ ಬೇಕಣ್ಣ ಜೈ ಬಿ ಬ್ರ್ಯಾಂಡ್ ರಿಯ ಕೂದಲಿಗೆ ಕೆಂಪಾನ ಬಣ್ಣ ಹಚ್ಚಿ ಬಿ ಧೂಳ ಹೌದು ಹೌದೋ ಮಾವಾ ಅಂದರ ನಿತ್ತ ಹೊಡಿತನ ಸೀಳ ಗುಣಿತಾಳು ತಾಳ ನೆಲ್ಲ ಕಾಲ್ ಹತ್ತೋದ ತಾಳ ಜಿಗಿತಾಳೋ ಈಗ ಜಿಗ್ಗಿತಾಳ ಜಿಂಕಿ ಜಿಗ್ಗದಂಗ ಜಿಗ್ಗಿತಾಳ ಬಾಳು ಬೆಳಗುದಿ ನೀವು ಸ್ಟಾರು ಸಾನ್ನ ಡ್ಯಾನ್ಸ ಸೋ ನೈ ಸೋನೈಸ ಸೋ ನೈ ಸಿತ್ ಗಿಲಿ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದಾ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕ್ ಕತ್ರಿಕೊಪ್ಪ ಅಂತ ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ಮ ಹೆಸರು ಬಾಳು ಬೆಳಗುಂದಿ ಏನ್ ಮಾಡ್ಕೊಂಡಿದೀರ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಇದ ಹಾಡ ಹಾಡೋದಾಗಲಿ ಬರೆಯೋದಾಗಲಿ ನಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದೇ ಚಾನೆಲ್ ಗೆ ನಾವು ಅಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಮಿಲಿಯನ್ ಹಾ ರೀ ಓಕೆ okay. ಪಿ ಸರ್ ಆಲ್ರೆಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನಲ್ಲು ಸರ್ ನೋಡ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಸರ್ ಈ ಬಾಳು ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನಲ್ ಏನು ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೆದು ಹಾಡೋದು ಅಷ್ಟೇ ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದ್ದೇನ್ರಿ ಹೌದಾ ಹಾಡು ಅಂದ್ರ ರೀ ಅಣ್ಣ ಹಾಡೋಣ ಕೇಳೋಣ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಪ್ರೇಮಸ್ಸು ಈ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಮಸು ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಭಾರಿ ಬಾರಿ ಭಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಪಳಪಳ ಅಂತ ಒಳಿತಳ ಹಾಕ ದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವ್ರೆ ಬರಲಿ ಮರೆಯೋದೆಲ್ಲ ಸಂಸ್ಕಾರ பாரி டிரெண்ட் நம் அக்கா பாரி ட்ரெண்ட் பாரி ட்ரெண்ட் நம் அக்கா பாரி ட்ரெண்ட் விபி சர் பங்காரதங்க ஆர் கே சரமியோடுங்க ஏஜே சர மூஜிக்கு கேள்வா வாவானுவங்க ಅಕ್ಕ ಯಾವಾಗ ಕೀಯ ಮದುವೆ ಪಡುಕೋಬೇಕ ಮುತ್ತೈದ ಪದವಿ ನಿನ್ನ ಮದ್ವಿ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳ ಭಾಗ್ಯ ನಂದು ನಾನು ಬಾಳುಗಳ ಗೊಂದಿ ಸರಿಗಮ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ತ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ಈ ತರ ಇಷ್ಟು ರಚನೆಗಳ್ನ ಬರೆದಿದ್ರ ನೀವು ಹಾಡುಗಳ್ನ ಬರೆದಿದ್ರ ಹತ್ತು ವರ್ಷದಿಂದ ಹಾಡುಗಳ್ನ ಬರಿತೈತೆ ಇದನಕ ನಾ ಯುವಕರ ಅದನ್ನ ಯಾವ್ದಾರೂ ಒಂದು ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಹಾ ಇದ್ರ ಮೇಲೆ ನಮ್ದು ಒಂದು ಸೊಗಡು ಬರ್ದು ಬಿಡೋಣ ಅನ್ನೋತರ ಒಂದು ಹವ್ಯಾಸ ನನಗೆ ಹತ್ತು ವರ್ಷದಿಂದ ಬರೆದಂಥ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದು ಐದ್ನೂರು ಆರುನೂರು ಆಗ್ಬೋದಕ್ಕೆ ನಾ ಬರ್ದಿದ್ದು ಎಂಟು ವರ್ಷದ ಸ್ಟ್ರಗಲ್ ಫೈನಂದಿದೆ ನಾನು ಒಂದು ಬೇರೆದವ್ರಿಗೆ ಮಾಡಿ ಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ಜರ್ನಿ ನಾನು ಸ್ಟಾರ್ಟ್ ಮಾಡಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಕಮ್ಮಿ ಓದಿದಿರಾ ಇಷ್ಟೊಂದು ಹಾಡುಗಳನ್ನ ಬರೀತಿದ್ರಲ್ಲ ನನಗೊಂದು ಒಂದು ಕುತೂಹಲ ಸರ್ ಏನು ಓದಿರೋದೇನು ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್. ಹಾ ಸರ್ ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ. ನಿಜ. ನಿಮ್ಮಕೇ ಜನ ಓದೋಂಗ ಆಗ್ಬಿಡ್ತೀರಾ. ಥ್ಯಾಂಕ್ ಯು ಸರ್. ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು. ಹಾ ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ? ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ. ಕಣ್ಣು ಹೊಡೆಯಾಕ ತಗೋತೀರಾ? ಹಾ ಸರ್ ಓಕೆ. ನಿನ್ನ ನೋಡಿ ಸರ್. ಹಾ మాత్రీ సార్ ఫాస్ట్ ఆరండాక ఆ బెంగళూరి ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ ಬೈತೀನಿ ಕಪ್ಪ ಮಾತ್ರ ವೈದ ಬೈತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳುತ್ತ ಬ್ಯಾಡ ಜನಪದ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮ ಬೈತಾಳ ನಾ ಲವ್ ಮಾಡಿರ ನಮ್ಮ ಬೈತಾಳ ಬಾಳು ಬೆಳಗುಂದಿ ನೀವು ಸೆಲೆಕ್ಟ್ ಆದ್ರಿ ಸರಿ ಒಂದು ಜಿಗ್ಗಿತಾಳ ಜಿಗ್ಗಿ ಜಿಗ್ಗಿದಂಗ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅಣ್ಣು ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಭಾರಿ ಟ್ರೆಂಡಲವಳೆ ನಮ್ಮ ಅಕ್ಕ ಭಾರಿ ಟ್ರೆಂಡಲವಳೆ ಭಾರಿ ನಮ್ಮಕ್ಕ ಬಾರಿ ಅಕ್ಕ ಭಾರಿ ಟ್ರೆಂಡಲವಳೆ ಬಳಪಳ ಅಂತ ಒಳಿತಳ ಹಾಕದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದಿಲ್ಲ ಸಂಕಾರ